ಗ್ರಾಮಸ್ಥರಿಗೆ ಈ ವಿಷಯ ತಿಳಿಸ್ಬೇಕು. ಏನಾಯಿತು ಅಂದರೆ, ಇವತ್ತು ವಿ ಅವರು ಬಂದಿದ್ದರು, ಸಾಮಾನ್ಯ ಸಭೆ ನಡೀತಾ ಇತ್ತು. ಸುಮಾರು 4 ಗಂಟೆಗೆ ಬರ್ತಾರೆ. ಬಂದು ಸರ್ವೆ ನಂಬರ್ 1 ಮತ್ತು ಸರ್ವೆ ನಂಬರ್ 7ನ್ನ ಕಂದಾಯ ಗ್ರಾಮ ಉಪಗ್ರಾಮ ಅಂತ ಮಾಡಿ ಸೊಕ್ಕೆ ಉಪಗ್ರಾಮ ಅಂತ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಇದಕ್ಕೆ ಅಬ್ಜೆಕ್ಷನ್ಸ್ ಏನಾದ್ರು ಇದೆಯಾ ಎತ್ತ ಅಂತೇಳಿ ಆ ಮಾಜರಿಗೆ ಬಂದಾಗ ಅವ್ರು ಸೈನ್ ಹಾಕ್ಸ್ಕೊಂಡು ಹೋಗಿ ಬಂದಿರ್ತಾರೆ. ಅವಾಗ ಊರೊಳಗೆ ಹೋಗಿ ಮಾಜರಿಗೆ ಸೈನ್ ಹಾಕ್ಸ್ತೀವಿ, ನೀವೆಲ್ಲ ಸದಸ್ಯರು ಹಾಕ್ರಿ ಅಂತಾರೆ. ನಾನು ಅದಕ್ಕೆ ಸಂಬಂಧಪಟ್ಟಂತೆ ಇದನ್ನು ಗ್ರಾಮದವ್ರಿಗೆ ಕೇಳ್ದಲೆ ನಾನು ಹೇಳಕ್ ಬರಲ್ಲ ಅಂತೇಳಿ ನಾನು ಗ್ರಾಮದವ್ರಿಗೆ ಈ ವಿಷಯ ಹಾಕಿರ್ತೀನಿ. ಗ್ರಾಮದವ್ರಿಗೆ ಈ ವಿಷಯ ಹಾಕಿದ ಮೇಲೆ ಒಂದಿಷ್ಟು ಜನ ಆ ಜನಕ್ಕೆ ಮಾಡ್ಬೋದು ಅಂತಂದರು. ಒಂದಿಷ್ಟು ಜನ ಇಲ್ಲ, ನಮ್ಮ ಸರ್ವೆ ನಂಬರ್ 3 ಏನಿದೆಯಲ್ಲ ಅದನ್ನು ಮಾಡಿ ಅದನ್ನು ಮಾಡಿರಿ, ನಮಗೇನೋ ಅಬ್ಜೆಕ್ಷನ್ಸ್ ಇಲ್ಲ ಅಂದರು. ಆ ನಂತರ ನಾವು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೆಲ್ಲ ತೀರ್ಮಾನ ಮಾಡಿದಂತೆ ಒಂದು ವಿಶೇಷ ಗ್ರಾಮ ಸಭೆ ಕರೆದು ಯಾಕೆ ಎಲ್ಲವನ್ನೂ ಒಂದೇ ಸತಿ ಸೇರಿಸಬಾರ್ದು ಅಂತ ಹೇಳ್ತಿದಾರಲ್ಲ, ಅದನ್ನು ಕೇಳಬಾರ್ದಾ, ಒಂದು ವಿಶೇಷ ಗ್ರಾಮ ಸಭೆ ಕೇಳೋಣ ಅಂತ. ಅದರ ನಡುವೆ ತಹಶೀಲ್ದಾರಿಗೂ ಫೋನ್ ಮಾಡಿ ಅವರಿಗೆ ಟೈಮ್ ಕೇಳೋದಕ್ಕೆ ಅಂತ ಮಾಡಿದೆ, ಮತ್ತು ವಿ ಅವರಿಗೂ ಫೋನ್ ಮಾಡಿದೆ. ಆಗ ಬಂದಂಥ ವಿಚಾರ ಏನು ಅಂದರೆ, ಸರ್ವೆ ನಂಬರ್ 3 ಕೂಡ ಸೇರಿಸಿದ್ದೀನಿ ಅಂತ ನಮಗೆ ಇವರು ತಹಶೀಲ್ದಾರ್ ಅವರು ಹೇಳಿರು. ಆದರೆ ನಾನು ನೋಡಿದ್ರೆ ಸರ್ವೆ ನಂಬರ್ 3 ಸೇರಿರಲಿಲ್ಲ. ಆಮೇಲೆ ನಾನು ವಿ ಅವರಿಗೂ ಕೂಡ ಈ ವಿಷಯ ಹೇಳಿದ್ದೆ, ಸರ್ವೆ ನಂಬರ್ 3 ಏನೇ ಇದೆ, ಆ ನಿವೇಶನ ರೈತರಿಗೆ ಮತ್ತು ಶಾಲೆ ಜಾಗ ಏನಿದೆ ಆ ಜಾಗಗಳನ್ನು ಕೂಡ ಮಾಡ್ತಕ್ಕಂಥದ್ದು, ಅಂದರೆ ಶಾಲೆ ಹೆಸರಿಗೆ ಜಾಗ ಮಾಡ್ತಕ್ಕಂಥದ್ದು ಮತ್ತು ನಿವೇಶನ ರೈತರಿಗೆ ಜಾಗ ಮಾಡ್ತಕ್ಕಂಥದ್ದು. ಅದಕ್ಕೆ ಸ್ಕೆಚ್ ಕಾಪಿ ಪ್ರಾಬ್ಲಮ್ ಇದೆ ಅಂತಂದಿದ್ರು ಅವರು. ಆ ಸ್ಕೆಚ್ ಕಾಪಿನ ಸರ್ ನಿಮಗೆ ಕೋರ್ಟ್ ಆರ್ಡ್ರು ಕಾಪಿಗಳು ಸ್ಕೆಚ್ ಕಾಪಿಗಳನ್ನು ನಾನು ಒದಗಿಸ್ಕೊಡ್ಬೋದಾ ಅದಕ್ಕೆ ಸಂಬಂಧಪಟ್ಟಂತೆ ಅಂದಾಗ, ಆಯಿತು ಕಣ್ರಿ, ಇದನ್ನೆಲ್ಲ ಮುಗಿದ್ಮೇಲೆ ಅದನ್ನು ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳಿದರು. ಆದರೆ ಈಗ ಜನ ಬಂದು ಕೇಳ್ತಾ ಇರೋದೇನು ಅಂದರೆ, ಎಲ್ಲದನ್ನೂ ಒಟ್ಟಿಗೆ ಮಾಡಿ ಇದು ನಂತರ ಆಗಲ್ಲ, ತೊಂದರೆ ಆಗುತ್ತೆ ಎಲ್ಲರಿಗೂ ಅಂತ. ಆ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸುಮಾರು ಜನ ಬಂದು ಕೇಳಿರೋದ್ರಿಂದ ಅವ್ರು ಕೇಳೋದ್ರಲ್ಲಿ ನ್ಯಾಯನೂ ಇದೆ. ಬಟ್ ಆ ಪ್ರಶ್ನೆ ನಾನು ಕೇಳಬೇಕಾಗಿತ್ತು ಅಂತ ಅವ್ರು ಹೇಳ್ತಿದ್ರೆ, ನಾನು ವಿ ಅವ್ರನ್ನ ಸರ್ ಅದನ್ನ ಏನಾದ್ರು ಮಾಡಿ ಮಾಡಿಕೊಡಿ ಅಂತ ನಾನು ಕೇಳಿದ್ದೀನಿ. ಅದನ್ನು ನಾನು ಸಾಕ್ಷಿ ಪುರಾವೆಗಳು ಅಂತ ಹೇಳ್ತಾ ಇಲ್ಲ, ಬಟ್ ಎಲ್ಲದೂ ಆಗಲಿ, ಊರಲ್ಲಿ ಯಾರ್ಯಾರು ಮನೆ ಕಟ್ಕೊಂಡಿದ್ದಾರೆ, ಆ ಯಾವ ಜಾಗ ಇದೆ ಅವ್ರವ್ರ ಹೆಸ್ರಿಗೆ ಆಗಬೇಕು, ಅವ್ರಿಗೆ ಈ ಸ್ವತ್ತು ಸಿಗಬೇಕು ಅಂದರೆ ಗ್ರಾಮ ಠಾಣಕ್ಕೆ ಈ ಒಂದು ವ್ಯಾಪ್ತಿಯೊಳಗೆ ಇದನ್ನು ಬರಬೇಕು. ನನ್ನ ಅಬ್ಜೆಕ್ಷನ್ಸ್ ಏನಿಲ್ಲ, ಯಾಕೆಂದರೆ ನಾನು ಯಾರೂ ಅಲ್ಲ, ಜನ ಹೇಳ್ದಂಗೆ ಕೆಲಸ ಮಾಡೋಕ್ಕೆ ಅಂತ ನಾನು ಬಂದಿರೋದು. ಈ ವಿಷಯ ನಿಮಗೆ ತಿಳಿಸ್ಬೇಕಾಗಿದ್ದು ನನ್ನ ಕೆಲಸ. ಈ ವಿಷಯ ನಾನು ನಿಮಗೆ ತಿಳಿಸೀನಿ. ಈ ವಿಷಯ ನಿಮಗೆ ತಿಳಿಸಿದ್ರಿಂದನ ಈ ಎಲ್ಲ ಬೆಳವಣಿಗೆಗಳು ಆದವು. ಅಂದರೆ ನಾನು ಕೂಡ ಕೂತ್ಕೊಂಡು ಸುಮ್ಮನೆ 4 ಜನಕ್ಕೆ ಯಾರೋ ಒಂದು ಕಾಲದಲ್ಲಿ ಮಾಡಿದ್ರಲ್ಲ ಆ ರೀತಿ ಸೈನ್ ಹಾಕ್ತಾನೋ ಇನ್ನೇನೋ ಮಾಡ್ತಾ ಹೋಗಿದ್ದಿದ್ರೆ ತಪ್ಪಾಗ್ತಾ ಇತ್ತು. ಬಟ್ ನೋಡಿ, ಇವತ್ತು ಆ ವಿಷಯ ನಿಮಗೆ ತಿಳಿಸಿದ್ರಿಂದನ, ಜನಗಳಿಗೆ ಈ ವಿಷಯ ತಿಳಿಸಿದ್ರಿಂದನ ಎಷ್ಟು ತಪ್ಪುಗಳು ಸರಿಯಾದವು ಅಂತ. ಈಗ ನಾಳೆ ತಹಶೀಲ್ದಾರ್ ಅವರು ನಂತರ ಫೋನ್ ಮಾಡಿದರು. ತಹಶೀಲ್ದಾರ್ ಅವರು ನಾಳೆ 11 ಗಂಟೆಗೆ ಬನ್ನಿ ಅಂತ ಹೇಳಿದರೆ, ನಾನು ಈಗ ನಿಮ್ಮ ಗ್ರಾಮದವ್ರನ್ನ ಕೇಳ್ತಿರೋದು, ನಾನು ಹೋಗೋಕೆ ರೆಡಿ ಇದ್ದೀನಿ. ಈ ವಿಚಾರವಾಗಿ ಸರ್ವೆ ನಂಬರ್ 3ರಲ್ಲಿ ಯಾರ್ಯಾರಿಗೆ ಆಸಕ್ತಿ ಇದೆ, ಅಥವಾ ಸರ್ವೆ ನಂಬರ್ 1ರಲ್ಲಿ ಯಾರ್ಯಾರಿಗೆ ಆಸಕ್ತಿ ಇದೆ, 7ರಲ್ಲಿ ಆಸಕ್ತಿ ಇದೆ, ಅಥವಾ ಊರಿನವ್ರ ಗ್ರಾಮದವ್ರಿಗೆ ಇವರಿಗೆಲ್ಲ ಯಾರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಆಸಕ್ತಿ ಇದೆ, ಎಲ್ಲರೂ ಬನ್ನಿ. ಮತ್ತು ಊರಿನ ವಿಚಾರಕ್ಕೆ ಭಾಗಿಯಾಗ್ತೀವಿ ಅನ್ನೋರು ಎಲ್ಲರೂ ಕೂಡ ಬನ್ನಿ, ಬಗೆಹರಿಸ್ಕೊಳ್ಳೋಣ. ವಿಶೇಷ ಗ್ರಾಮ ಸಭೆ ಆಗೋದು ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ತಹಶೀಲ್ದಾರ್ ಹತ್ರ ಹೋಗಿ ಅವ್ರು ಮಾಡೋದಾದರೆ ಆ ನಿವೇಶನ ರೈತರಿಗೆ ಅನ್ನೋದನ್ನು ಇದ್ರೊಳಗೆ ಸೇರಿಸ್ರಿ, ಆಗಸ್ಟ್ ಸೆಪ್ಟೆಂಬರ್ ಒಳಗೆ ಸೇರಿಸ್ಬೇಕು ಅಂತೇನಿದೆ ಅದರೊಳಗೆ ಸೇರಿಸ್ರಿ ಅಂತ ಕೇಳ್ಕೊಳಕ್ಕೆ ನಾನು ಹೋಗಕ್ಕೆ ರೆಡಿ ಇದ್ದೀನಿ. ನನ್ನ ಜೊತೆ ಯಾರ್ಯಾರು ಬರ್ತೀರಾ ದಯವಿಟ್ಟು 11 ಗಂಟೆಗೆ ತಹಶೀಲ್ದಾರ್ ಕಚೇರಿಗೆ ಬನ್ನಿ.
ಈ ವಿಷಯ ನಿಮಗೆ ಮತ್ತೆ ಯಾಕೆ ತಲುಪಿಸ್ತಾ ಇದ್ದೀನಿ ಅಂದರೆ, ಹೌದು, ವಿಷಯವಾರು ಕೆಲಸ ಮಾಡಲೇಬೇಕಾದಂಥ ಸಂದರ್ಭದಲ್ಲಿ ನಾನು ಈ ವಿಷಯಕ್ಕೆ ಬರೀ ಹೌದು ಅಂತೇಳಿ ನಾನು ಮನೆಗೆ ಉಳ್ಕೊಂತೀನಿ ಅಂದ್ರೆ ಆಗಲ್ಲ, ಎಲ್ಲರೂ ಬರಬೇಕು. ಹಾಗಾಗಿ ಸರ್ವೆ ನಂಬರ್ 3, 1, 7 ಸಂಬಂಧಪಟ್ಟಂತೆ ಕಂದಾಯ ಉಪಗ್ರಾಮ ಮಾಡೋದಕ್ಕೆ ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನು ತಹಶೀಲ್ದಾರನ ಕೇಳೋಣ, ಅಧಿಕಾರಿ ವರ್ಗನ ಕೇಳೋಣ, VA ಕೇಳೋಣ, ಹೇಗೆ ಬಗೆಹರಿಸ್ಬೋದು ಅಂತ ಅವ್ರನ್ನೇ ಕೇಳೋಣ, ಎಷ್ಟಾಗುತ್ತೋ ಆ ರೀತಿ ಬಗೆಹರಿಸೋಣ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಎಂದಿನಂತೆ ಗ್ರಾಮ ಪಂಚಾಯತಿಯ ಮುಂದಿನ ವಿಷಯಗಳು ಏನಿದಾವೆ ಅದನ್ನು ನಿಮಗೆ ತಿಳಿಸ್ತೀನಿ. ಧನ್ಯವಾದಗಳು.